ಬೀದರ್ನ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಸಭಾಂಗಣದಲ್ಲಿ ಸಾಹಿತ್ಯ ರತ್ನ ಅಣ್ಣಾಭಾವು ಸಾಠೆ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಲೋಕಮಂಚ ಟ್ರಸ್ಟ್ ವತಿಯಿಂದ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ಶತಮಾನೋತ್ಸವ ಅಂಗವಾಗಿ ತಾಂತ್ರಿಕ ವಿದ್ಯಾರ್ಥಿನಿಯರಿಗೆ ಗ್ರಾಮೀಣ ಕ್ರೀಡೆಗಳ ಸ್ಪರ್ಧೆ ಹಾಗೂ ವಿಜೇತರಿಗೆ ಬಹುಮಾನ ವಿತರಣೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಮಾರಂಭವನ್ನ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕಲಬುರಗಿಯ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಶ್ರೀದೇವಿ ಎಸ್ ಕಟ್ಟಿಮನಿಯವರು ಉದ್ಘಾಟನೆ ಮಾಡಿ ಮಾತನಾಡಿದರು. ಬ್ರಿಟಿಷ್ ಅಧಿಕಾರಿಯೊಬ್ಬರು ಕೊಟ್ಟ ಪುಸ್ತಕವೇ ಸಾವಿತ್ರಿಬಾಯಿ ಫುಲೆ ಅವರ ಓದಿಗೆ ಕಾರಣವಾಯಿತು. ಬಾಲ್ಯ ವಿವಾಹಕ್ಕೆ ಒಳಗಾಗಿದ್ದ ಸಾವಿತ್ರಿಬಾಯಿಯವರು ಅನೇಕ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದವರು. ತಮ್ಮ ಸ್ವಂತ ಖರ್ಚಿನಲ್ಲಿ ಶಾಲೆಯನ್ನು ತೆಗೆದು ಬಹುದೊಡ್ಡ ಶೈಕ್ಷಣಿಕ ಕ್ರಾಂತಿಗೈದಿದ್ದಾರೆ ಎಂದು ತಿಳಿಸಿದರು. ನಾಲ್ಕು ಗೋಡೆಗಳ ಮಧ್ಯೆ ಇರುವ ಮಹಿಳೆಯರ ಬದುಕನ್ನ ವಿದ್ಯಾರ್ಜನೆಯೆಡೆಗೆ ಸೆಳೆದದ್ದೇ ಸಾವಿತ್ರಿಬಾಯಿ ಮತ್ತು ಜ್ಯೋತಿಬಾ ಫುಲೆಯವರ ಸಾಧನೆ. ಸಮಾಜದ ಚುಚ್ಚುನುಡಿಗಳನ್ನ, ಕ್ರೌರ್ಯವನ್ನ ಸಹಿಸಿಕೊಂಡು ಸಾಧನೆಗೈದ ದಿಟ್ಟ ಮಹಿಳೆ ಫೂಲೆಯವರಾಗಿದ್ದಾರೆ ಎಂದು ಅವರ ಸಾಧನೆಗಳ ಮೇಲೆ ಬೆಳಕು ಚೆಲ್ಲಿದರು. ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಉಪನ್ಯಾಸಕಿ ಡಾಕ್ಟರ್ ಸುರೇಖಾ ಅವರು ಮಾತನಾಡಿ, ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಜ್ಯೋತಿಬಾ ಫುಲೆಯವರು ಶೈಕ್ಷಣಿಕ ಕೇಂದ್ರವನ್ನ ಪ್ರಾರಂಭಿಸಿ ಸಾವಿತ್ರಿಬಾಯಿ ಅವರಿಗೆ ಅಕ್ಷರ ಕಲಿಸಿ ಶಿಕ್ಷಣ ಕೇಂದ್ರದ ಉಸ್ತುವಾರಿ ವಹಿಸುತ್ತಾರೆ. ಆರಂಭದಲ್ಲಿ ಕೇವಲ ಒಂಬತ್ತು ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾರೆ. ಹೆಣ್ಣು ಮಕ್ಕಳು ವಿದ್ಯಾರ್ಜನೆಯಲ್ಲಿ ಮುಂದುವರಿಯಬೇಕು ಎನ್ನುವ ಅವರ ಕಾಳಜಿಯ ಫಲವಾಗಿ ಇಂದು ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಮಾಡಲು ಸಾಧ್ಯವಾಯಿತು. ಪಟ್ಟಭದ್ರ ಹಿತಾಸಕ್ತಿಗಳು ನೀಡಿದ ಕಿರುಕುಳ ಸಹಿಸಿಕೊಂಡು ಅಕ್ಷರ ಕಲಿಸಿ ಅಕ್ಷರದವ್ವ ಆದರು. ಸಾವಿತ್ರಿಬಾಯಿ ಅವರ ಸೇವೆಯನ್ನ ಮೆಚ್ಚಿ ಬ್ರಿಟಿಷ್ ಸರ್ಕಾರ ಅವರಿಗೆ ಮೊದಲ ಮಹಿಳಾ ಶಿಕ್ಷಕಿ ಎನ್ನುವ ಬಿರುದು ಕೊಟ್ಟಿದ್ದರು. ಇಂತಹ ಮಹಾನ್ ವ್ಯಕ್ತಿಗಳ ಆದರ್ಶವನ್ನು ನಾವು ನೀವು ಎಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ ಎಂದರು. ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಚಾರ್ಯರಾದ ವಿಜಯಕುಮಾರ್ ಎಸ್ ಜಾಧವ್ ಮಾತನಾಡಿ, ಗ್ರಾಮೀಣ ಕ್ರೀಡೆಗಳು ಇಂದು ಕಣ್ಮರೆಯಾಗ್ತಾ ಇವೆ. ಇಂತಹ ಸಂದರ್ಭದಲ್ಲಿ ತಾಂತ್ರಿಕ ವಿದ್ಯಾರ್ಥಿಗಳಿಗೆ ಕ್ರೀಡೆಗಳಲ್ಲಿ ಅಭಿರುಚಿ ಹುಟ್ಟುವಂತೆ ಮಾಡಿದ ಟ್ರಸ್ಟ್ನವರಿಗೆ ಧನ್ಯವಾದ ಸಲ್ಲಿಸುತ್ತೇವೆ. ಕ್ರೀಡೆಯಿಂದ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಸಹಕಾರಿಯಾಗಲಿದೆ ಎಂದರು. ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಇ ಮತ್ತು ಸಿಇ ವಿಭಾಗದ ಮುಖ್ಯಸ್ಥರಾದ ಶೈಲಜಾ ಶಾಮರಾವ್ ಸ್ವಾಮಿ ಅವರು ವಿವೇಕಾನಂದ ಕುರಿತು ಮಾತನಾಡಿ, ಜೀವನದಲ್ಲಿ ಮುಂದುವರಿಯಲು ಶಿಸ್ತು, ಸಮಯ ಪರಿಪಾಲನೆ, ಪರಿಶ್ರಮ ಮುಖ್ಯ. ಸ್ವಾಮಿ ವಿವೇಕಾನಂದರು ಯುವ ಸಮೂಹಕ್ಕೆ ಆದರ್ಶಪ್ರಾಯರಾಗಿದ್ದರು. ವಿದ್ಯಾರ್ಥಿಗಳು ಆತ್ಮವಿಶ್ವಾಸದಿಂದ ಕೆಲಸ ಮಾಡಬೇಕಾಗಿದೆ ಎಂದು ಪ್ರತಿಪಾದಿಸಿದರು. ಸಾಹಿತ್ಯ ರತ್ನ ಅಣ್ಣಾಭಾವು ಸಾಠೆ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಲೋಕಮಂಚ ಟ್ರಸ್ಟ್ ಅಧ್ಯಕ್ಷರಾದ ಎಂಎಸ್ ಮನೋಹರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಕಾರ್ಯದರ್ಶಿ ಪ್ರವೀಣ್ ಚಂದ್ರ ಮೀರಾಗಂಜಕರ್, ಶಿವಕುಮಾರ್ ಕಟ್ಟೆ, ಶ್ರೀಮತಿ ರಾಮಕೃಷ್ಣ ಸೇರಿದಂತೆ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಕೊನೆಯಲ್ಲಿ ವಿವಿಧ ಕ್ರೀಡೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಟ್ರೋಫಿ ಮತ್ತು ಪ್ರಮಾಣಪತ್ರ ನೀಡಿ ಪ್ರೋತ್ಸಾಹಿಸಲಾಯಿತು, ಗೌರವಿಸಲಾಯಿತು.
ಸರಿ, ಜೋರಾಗಿ ಜಯಘೋಷ ಹೇಳ್ತೀರಿ. ಬೋಲೋ ಭಾರತ್ ಮಾತಾ ಕಿ ಒಂದೇ. ಸಾವಿತ್ರಿ ಸಾವಿತ್ರಿ ಫುಲೆ ಅವರಿಗೆ, ಸ್ವಾಮಿ ವಿವೇಕಾನಂದ ಅವರಿಗೆ.
ಶತಮಾನೋತ್ಸವ ಹಾಗೂ ಸ್ವಾಮಿ ವಿವೇಕಾನಂದ ಎಲ್ಲ ಮುಖ್ಯ ಅತಿಥಿಗಳಿಗೆ ಹಾಗೂ ಎಲ್ಲ ಸಂಸ್ಥೆಯ ಎಲ್ಲ.
ಎಕ್ಸಾಮ್ ಇರೋದ್ರಿಂದ ನಮ್ಮ ಸಿಬ್ಬಂದಿ ಕೂಡ ನಾವು ಟ್ರೈನಿಂಗ್ ಕೊಡಬೇಕಾಗಿದೆ ಸರ್. ಅದಕ್ಕೆ ಬಿಜಿ ಶೆಡ್ಯೂಲ್ನಲ್ಲಿ ಇವತ್ತೇ ಮಾಡ್ಕೊಂಡು ಮುಗಿಸುವ ಅಂತ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿ ಆಯೋಜಿಸ್ತಿದ್ದೇವೆ. ಆಯೋಜಿ ಆಯೋಜಿಸಲಿಕ್ಕೆ ಅವರಿಗೆ ಅನುಮತಿ ಕೊಟ್ಟು ನಮ್ಮ ಅದ್ರ ಮುಂಚೆ ಎರಡು ದಿವಸ ಸತತವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಯಾವ ಥರ ಏನು ಆಟಗಳಿದ್ದಿದ್ದು, ಇವತ್ತು ನಾಳೆ ಭಾಳಷ್ಟು ಜನರಿಗೆ ಅಂದರೆ ಹೆಣ್ಣುಮಕ್ಕಳಿಗೆ ಆ ಆಟವನ್ನೇ ನೆನಪೋಗಿದೆ. ಗುಲೈ ಹಾಕೋದು, ಲಂಗಡಿ ಆಡೋದು, ಸ್ಕೀಪಿಂಗ್ ಮಾಡೋದು, ಹಾಂ ಅದು ಚೌಕ್ ಡಬ್ಬಿ ಮಾಡಿ ಬಿಲ್ಲೆ ಹಾಕಿ ಆಡೋದು, ಅದೆಲ್ಲ ನೆನಪೋಗಿದೆ. ಓನ್ಲಿ ಕನಸಾಗಿದಂಗೆ ಆಗಿದೆ. ಏನು ಹಳೆ ಜನರು ಅದಾರ ಅಷ್ಟೇ ನೋಡಿದಂಗೆ ಆಗುತ್ತೆ. ಅದರಲ್ಲೂ ಭಾಳ ಜನರಿಗೆ ಆಟ ಅಂದರೆ ಮೊಬೈಲ್ನಲ್ಲಿ ಆಡ್ಲಿಕ್ಕೆ ಎಲ್ಲ ಈಗ ಬರ್ತಾ ಇದೆ. ಆದ್ರೆ ಆ ಹಳೆಯ ಸ್ಪರ್ಧೆಗಳನ್ನು ಏನಿದ್ದು, ಆಟಗಳನ್ನು ಏನಿದ್ದು, ಉಪ್ಪಂತ ಆಡೋದಾಗಲಿ, ಲಗೋರಿ ಆಗಲಿ, ನೀವು ಡಬ್ಬಿಗಳು ಮಾಡಿ ಕಾಲು ಹಾಕಿ ಬಿಲ್ಲೆ ಹಾಕಿ ಆಡೋದಾಗಲಿ, ಅದನ್ನೆಲ್ಲ ಏನು ಮುಂಚೆದು ಆಡ್ತಾಯಿದ್ರು. ಗಜಗ ಗೊತ್ತಿದಾವೋ ಇಲ್ಲೋ ನಿಮಗೆ ಗಜಗ ಅನ್ನೋದು? ಅಂದರೆ ಈ ಥರದ್ದೆಲ್ಲ ಆಟಗಳು ಸಣ್ಣವರಿದ್ದಾಗೆ ಅಂದರೆ ಹಳ್ಳಿಯಲ್ಲಿ ತುಂಬ ಇವು ಬೇಸಿಗೆಯಲ್ಲಿ ಕೆಲಸ ಇರ್ತಿರಲಿಲ್ಲ ಜನರಿಗೆ. ಜನರಿಗೆ ಹೆಂಗಾಗ್ತಿತ್ತು, ಬೇರೆ ಎಲ್ಲ ಸೀಸನ್ನಲ್ಲಿ ಮನೆಯಲ್ಲೆಲ್ಲ ಕೆಲಸ, ಹೊಲದಲ್ಲಿ ತೋಟದಲ್ಲಿ ಎಲ್ಲ ಕೆಲಸ ಇರ್ತಿದ್ವು. ಬೇಸಿಗೆಯಲ್ಲಿ ಕೆಲಸ ಇರ್ತಿರಲಿಲ್ಲ. ಅವಾಗ ಏನು ಮಾಡೋದು, ಎಲ್ಲ ಡ್ರೈ ಲ್ಯಾಂಡ್ ಇರುತ್ತೆ. ಅವಾಗೇನೋ ಬೆಳೆನೂ ಇರೋದಿಲ್ಲ. ಅಂದರೆ ಅವೆಲ್ಲ ಹೆಣ್ಮಕ್ಳು ಮನೆಯಲ್ಲಿ ಏನೋ ಹಪ್ಪಳ ಹಾಕೋದು, ಕುರುಡಿ ಹಾಕೋದು, ಸಂಡಿಗೆ ಹಾಕೋದು, ಈ ಥರ ಅವ್ರಿಗೆಲ್ಲ ಕಾರ್ಯಗಳನ್ನೆಲ್ಲ ಆಚರಿಸ್ತಾ ಇದ್ವು. ಅವಾಗ ಚಿಕ್ಕ ಮಕ್ಕಳು ಇದ್ದವ್ರು ಏನು ಮಾಡಬೇಕು, ಸಣ್ಣ ಹುಡುಗಿಯರು ಮಕ್ಕಳು ಏನು ಮಾಡಬೇಕು, ಹುಡುಗಿಯರು ಈ ಥರದ್ದೆಲ್ಲ ಕಾಟ ಪಿನ್ನು, ಈ ಥರದ ಆಟಗಳು, ಗಜಗ ಆಟಗಳು, ಚಮ್ಮ ಆಟಗಳು, ನಿಮಗೆಲ್ಲ ಇವು ಹೆಸರುಗಳು ನನಗೆ ಗೊತ್ತಿದೆ. ಯಾಕಂದ್ರೆ ನಾನು ಚಿಕ್ಕವನಿದ್ದಾಗ ನೋಡ್ತಾ ಇದ್ದೆ. ಇವಾಗ ಮಾತ್ರ ಅದು ಕಾಣ್ತಾ ಇಲ್ಲ, ಹೀಗೆ ಅನ್ನಿಸ್ತಾ ಇದೆ. ಅದಕ್ಕೆ ಆ ಆಟಗಳನ್ನೆಲ್ಲ ಮರೆಯಬಾರ್ದು, ನಮ್ಮ ಸಂಸ್ಕೃತಿಯನ್ನು ಜೀವಿತವಾಗಿಡಬೇಕಂತ ಈ ಸಂಘಟನೆ, ಅಣ್ಣಾಭಾವು ಸಾಠೆ ಸಂಘಟನೆ ಏನು ಮುಂದುವರಿತಾ ಇದೆ. ಅದಕ್ಕೆ ನಾವು ಕೂಡ ನಮ್ಮ ಮಕ್ಕಳಿಗೂ ಕೂಡ ಆ ಒಂದು ಹಳೇ ಗ್ರಾಮೀಣ ಪ್ರದೇಶದಲ್ಲಿ ಆಟಗಳನ್ನೆಲ್ಲ ಆಡಿಸಿ ಅವರಿಗೆಲ್ಲ ಬಹುಮಾನ ಕೊಡ್ತೀವಿ ಸರ್ ಅಂತಂದಿದ್ರೆ ನಾನು ಅವಾಗ ಒಪ್ಪಿಕೊಂಡು ನಮ್ಮ ಹುಡುಗರು ಕೂಡ ಆ ಆಟದ ಬಗ್ಗೆ ಅರಿವೇ ಆಗಲಿ, ಅದನ್ನು ಗೊತ್ತಿರಲಿ ಅನ್ನೋ ಉದ್ದೇ ನಿಟ್ಟಿನಲ್ಲಿ ನಾನು ಈ ಕಾರ್ಯಕ್ರಮನ ಅವರಿಗೆ ಅಳವಡಿಸಲಿಕ್ಕೆ ಹೇಳಿದಾಗ ನಾನು ನಿನ್ನೆ ನೋಡಿದ್ದೆ ತುಂಬ ಉತ್ಸಾಹದಿಂದ. ಆ ಆಟಗಳು ಇರೋದೇ ಉತ್ಸಾಹದಿಂದ, ಅದಕ್ಕೆ ಹಣ ಜಾಸ್ತಿ ಆಗೋದಿಲ್ಲ. ಹಳ್ಳಿಗಳದ್ದು ಏನು ಆಟಗಳಿರ್ತವೆ ಅದಕ್ಕೆ ಹಣ ಹತ್ತೋದಿಲ್ಲ, ಎಕ್ಸ್ಪೆಂಡಿಚರ್ ಜಾಸ್ತಿ ಇರೋದಿಲ್ಲ. ನೀವು ಇವತ್ತು ನಾಳೆ ಆಟ ಆಡಬೇಕು, ಮೊಬೈಲ್ ಆಡಿದರೂ ರೊಕ್ಕ ಬೇಕು, ಬೇರೆ ಆಟಗಳು ಆಡಿದರೆ ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಈ ಆಟಗಳಿಗೆ ಇನ್ವೆಸ್ಟ್ಮೆಂಟ್ ತುಂಬ ಕಡಿಮೆ. ಲಗೋರಿ, ದಪ್ಪಂದುಬ್ಬಿ ಹೆಸರು ಕೇಳಿರ್ಬೇಕು, ಗೊತ್ತದನೋ ಇಲ್ಲೋ. ಆದ್ರೆ ಅದಕ್ಕೆ ಒಂದು ಬಾಲ್ ತಂದಿದ್ರೆ ಹದಿನೈದು ಇಪ್ಪತ್ತು ಜನರು ಆಡ್ಬೋದು. ಅದರಲ್ಲಿ ಲಗೋರಿ ಇಪ್ಪತ್ತು ಹುಡುಗಿಯರು ಆಡ್ಬೋದು, ಹತ್ತು ಹುಡುಗಿಯರು ಆಡ್ಬೋದು, ಮೂವತ್ತು ಹುಡುಗ, ಹದಿನೈದು ಹದಿನೈದು ಹುಡುಗಿಯರು ಆಗಿ ಆಡ್ಬೋದು. ಅದು ನಿಮ್ಮ ಏನು ಕುಂಟು ಕುಂಟ್ಲಪ್ಪಿ ಆಡ್ಕೊತ ಬಿಲ್ಲೆ ಹಾಕೊಂಡು ಆಡ್ಬೇಕು. ಒಂದು ಬಿಲ್ಲೆ ಮಾಡ್ಕೊಂಡು ಆಡಿದರೆ ಅದಕ್ಕೆ ರೊಕ್ಕ ಹತ್ತೋದಿಲ್ಲ, ಏನು ಹತ್ತೋದಿಲ್ಲ. ಒಂದು ಕಡ್ಡಿ ತಗೊಂಡು ಮಾರ್ಕಿಂಗ್ ಮಾಡಿ ಡಬ್ಬಿ ಮಾಡ್ಕೊಂಡು ಆಡಿದರೆ ದಿವ್ಸ ಪೂರ್ತಿ ಆಡ್ತಾ ಇರ್ಬೋದು. ಅಂದರೆ ಈ ಥರ ಎಲ್ಲ ಆಟಗಳು ಇರೋದ್ರಿಂದ ಇವತ್ತು ನಾವು ಏನು ಮಾಡ್ತೀವಿ, ಜಿಮ್ಮಿಗೆ ಹೋಗಿ. ಜಿಮ್ ಅಂದ್ರೆ ಏನು? Some body exercise, physical exercise. Mentally fit ಇರಬೇಕಾಗಿದ್ರೆ physical exercise ಬೇಕು ಮನುಷ್ಯಗೆ, ಅವಾಗ ಮಾತ್ರ ಮೈಂಡ್ ಕೆಲಸ ಮಾಡುತ್ತೆ. ಸೊ ನೀವು ಅದನ್ನು
ನಮ್ಮ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯ ಜನ್ಮ ಜಯಂತಿಯ ಉತ್ಸವದ ಅಂಗವಾಗಿ ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಅಣ್ಣಾಭಾವು ಸಾಠೆ ಸಾಂಸ್ಕೃತಿಕ ಲೋಕಮಂಚ್ ಟ್ರಸ್ಟ್ ವತಿಯಿಂದ ಗ್ರಾಮೀಣ ಕ್ರೀಡೆಗಳ ಒಂದು ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಅಧ್ಯಕ್ಷರಾಗಿರ್ತಕ್ಕಂಥ ಎಮ್ ಎಸ್ ಮನೋಹರ್ ಅವರ ಒಂದು ಸೂಚನೆಯ ಮೇರೆಗೆ ಈ ಸಂಸ್ಥೆಯಲ್ಲಿ ಒಂದು ಹತ್ತು ಕ್ರೀಡೆಗಳನ್ನು ನಾವು ಆಚರಣೆ ಮಾಡಿದ್ವಿ. ವಿದ್ಯಾರ್ಥಿಗಳು ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಏನು ಮೊಬೈಲ್ ಆಟಗಳನ್ನೇ ಆಡಬೇಕು ಅಂತಕ್ಕಂಥ ಸಂದರ್ಭದಲ್ಲೂ ಕೂಡ ಈ ಗ್ರಾಮೀಣ ಕ್ರೀಡೆಗಳಲ್ಲಿ ಅತ್ಯಂತ ಉತ್ಸಾಹದಿಂದ ಆಟವನ್ನು ಆಡಿ ಅನೇಕರು ಸ್ಪರ್ಧೆಗಳಲ್ಲಿ ವಿಜೇತರಾಗಿ ಇವತ್ತು ಆ ಅಣ್ಣಾಭಾವು ಸಾಠೆ ಸಂಸ್ಥೆಯ ವತಿಯಿಂದ ಪ್ರಶಸ್ತಿ ಪತ್ರಗಳನ್ನು ವಿತರಣೆ ಮಾಡಲಾಗಿದೆ. ವಿದ್ಯಾರ್ಥಿಗಳಲ್ಲಿ ಗ್ರಾಮೀಣ ಕ್ರೀಡೆಗಳ ಕ್ರೀಡೆಗಳ ಕುರಿತಂಥ ಒಂದು ಉತ್ಸಾಹವನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಮನೋಹರ್ ಅವರು ಈ ಕಾರ್ಯಕ್ರಮ ಆಚರಣೆ ಮಾಡಲಿಕ್ಕೆ ನಮ್ಮ ಸಂಸ್ಥೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದರಿಂದ ಮಕ್ಕಳ ದಿನನಿತ್ಯದ ಚೈ ಶೈಕ್ಷಣಿಕ ಚಟುವಟಿಕೆಗಳ ಮಧ್ಯದಲ್ಲೂ ಕೂಡ ಕ್ರೀಡೆಗಳು, ಈ ಗ್ರಾಮೀಣ ಕ್ರೀಡೆಗಳ ಆಟ ಆಡೋದ್ರಿಂದ ಏನು ಮಕ್ಕಳ ಮಾನಸಿಕ ಬುದ್ಧಿಮತ್ತೆ ಹೆಚ್ಚಾಗ್ತಕ್ಕಂಥದ್ದಿದೆ. ಆಮೇಲೆ ಅವರಿಗೆ ಪ್ರತಿನಿತ್ಯದ ಈ ಶೈಕ್ಷಣಿಕ ಚಟುವಟಿಕೆಗಳಿಂದ ಒಂದಿಷ್ಟು ಹೆಚ್ಚು ತಮ್ಮ ಮಾನಸಿಕ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಕಂಡುಕೊಂಡಿದ್ದೀವಿ.
ರತ್ನ ಅಣ್ಣಾಭಾವು ಸಾಠೆ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಲೋಕಮಂಚ್ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ನಾವು ಸಾವಿತ್ರಿಬಾಯಿ ಫುಲೆ ಅಕ್ಷರದವ್ವ ಇಡೀ ರಾಷ್ಟ್ರಕ್ಕೆ ಮೊದಲ ಶಿಕ್ಷಣವನ್ನು ನೀಡಿದಂಥ ತಾಯಿಯ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಈ ವರ್ಷ ಒಂದು ವಿಶಿಷ್ಟವಾಗಿ ಮತ್ತು ಗ್ರಾಮೀಣ ಕಲೆ, ಇವತ್ತು ಆಧುನಿಕ ಒಂದು ಯುಗದಲ್ಲಿ ಗ್ರಾಮೀಣ ಕಲೆಗಳು ನಶಿಸಿ ಹೋಗ್ತಾ ಇರೋದ್ರಿಂದ ಮತ್ತು ತಾಂತ್ರಿಕ ವಿಭಾಗದಲ್ಲಿ ಕೆಲಸ ಮಾಡುವಂಥ ಒಂದು ಹೆಣ್ಣು ಮಕ್ಕಳಿಗಾಗಿಯೇ ಇವತ್ತು ಈ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಈ ಸುಮಾರು ಎರಡು ದಿನಗಳ ಕಾಲ ಅವರು ಭಾಷಣ ಸ್ಪರ್ಧೆ, ವಿವಿಧ ಕ್ರೀಡೆಗಳನ್ನು ಆಯಾ ಒಂದು ಆಯೋಜನೆಯಲ್ಲಿ ಭಾಗವಹಿಸಿ ಭಾಳ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಭಾಳ ತುಂಬ ಖುಷಿಯಾಗಿದೆ ನಮಗೂ ಕೂಡ.
ನಿಜವಾಗಲೂ ಗ್ರಾಮೀಣ ಕ್ರೀಡೆಯನ್ನು ಇವತ್ತು ಕೂಡ ಆಡೋ ಜನ, ಭಾಗವಹಿಸೋ ಜನ ಇದ್ದಾರೆ ಅನ್ನೋದನ್ನು ಈ ಒಂದು ಕಾರ್ಯಕ್ರಮ ಮೂಲಕ ಸಾಬೀತುಪಡಿಸಿದ್ದಾರೆ. ಮತ್ತು ನಾನು ವಿಶೇಷವಾಗಿ ಈ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಚಾರ್ಯರಿಗೂ ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ಮತ್ತು ನಮ್ಮ ಮಿತ್ರ ಅಂತ ಶಿವಕುಮಾರ್ ಕಟ್ಟೆಯವರಿಗೂ ಹಾಗೂ ನಮ್ಮ ಪ್ರವೀಣ್ ಸರ್ ಅವರಿಗೂ ಧನ್ಯವಾದ ಹೇಳ್ತೇನೆ. ನಮಗೆ ಈ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಇಡೀ ಸಂಸ್ಥೆಯ ಎಲ್ಲ ಪ್ರಾಚಾರ್ಯರು ಮತ್ತು ಸಿಬ್ಬಂದಿಯವರದವರಿಗೆ ಮತ್ತು ಭಾಗವಹಿಸಿದ ಮುದ್ದು ಮಕ್ಕಳಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನಿಜವಾಗಲೂ ಅಕ್ಷರದವ್ವ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ ಮತ್ತು ಇನ್ನೂ ಮುಂದೆ ಇಲ್ಲಿರುವಂಥ ಎಲ್ಲ ಮಹಿಳಾ ಸಿಬ್ಬಂದಿ ಕೂಡ ಸನ್ಮಾನ ಇದೆ. ಪ್ರತಿಯೊಬ್ಬರು ಸುಮಾರು ಹತ್ತು ಇವೆಂಟ್ಸಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಮೆರೆದಿದ್ದಾರೆ. ಮತ್ತೊಮ್ಮೆ ನಾನು ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ, ತಮ್ಮ ಮಾಧ್ಯಮದ ಮೂಲಕ ಗ್ರಾಮೀಣ ಕ್ರೀಡೆಗಳನ್ನು ಪರಿಚಯಿಸಲಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಹುಮಾನ ಏನೇನು ಕೊಟ್ಟಿರಿ ಮತ್ತು ಯಾವ್ಯಾವ ಸ್ಪರ್ಧೆಗಳು ಹಮ್ಮಿಕೊಂಡಿರಿ?
ಆ ಸ್ಪರ್ಧೆಗಳಲ್ಲಿ ಎರಡು ಕಾಲುಗಳನ್ನು ಕಟ್ಕೊಂಡು ಜೋಡಿಯಾಗಿ ಓಡುವಂಥದ್ದು, ಆಮೇಲೆ ಕಣ್ಣು ಮುಚ್ಚಿ ಮಡಿಕೆ ಹೊಡೆಯುವಂಥದ್ದು, ಆಮೇಲೆ ಜಿಲೇಬಿಯನ್ನು ಎತ್ತರದಲ್ಲಿ ಕಟ್ಟಿ ಹಾರಿ ಆ ಜಿಲೇಬಿಯನ್ನು ತಿನ್ನುವಂಥದ್ದು, ಕುರ್ಚಿ ಆಟ ಮತ್ತು ಹಗ್ಗದ ಆಟ, ಕಪ್ಪೆ ಓಟ, ಹೀಗೆ ಹಲವಾರು ರೀತಿಯಾದಂಥ ವಿಭಿನ್ನವಾದಂಥ ಆಟಗಳನ್ನು ಆಡಿದ್ದಾರೆ.
ಏನು
ಅದರಲ್ಲಿ ಭಾಳ ಉತ್ಸಾಹದಿಂದ ಮಕ್ಕಳು ಭಾಗವಹಿಸಿದ್ದಾರೆ ಅಂತ ನಾನು ಪ್ರಥಮ, ದ್ವಿತೀಯ, ತೃತೀಯ ಈ ಮೂರು ಪ್ರೈಸ್ಗಳನ್ನು ನಾವು ಕೊಟ್ಟಿದ್ದೀವಿ.
ಫಸ್ಟ್, ಸೆಕೆಂಡ್, ಥರ್ಡ್ ತೆಗೆದಿದ್ರಿ? ಹಾಂ,
ವಿಶೇಷವಾಗಿ ಈ ಏನು ಸ್ಪೋರ್ಟ್ಸಲ್ಲಿ ಏನು ಕೊಡ್ತಾರೋ ಅಂಥ ಒಂದು ಮೂಮೆಂಟ್ಸ್ಗಳನ್ನೇ ಕೊಟ್ಟಿದ್ದೀವಿ. ಮತ್ತು ಮಹಿಳಾ ಸಿಬ್ಬಂದಿಯವರಿಗೆ ಸಾವಿತ್ರಿಬಾಯಿ ಫುಲೆಯವರ ಭಾವಚಿತ್ರವನ್ನು ಕೊಟ್ಟು ಸನ್ಮಾನ ಮಾಡ್ತಾಯಿದ್ದೀವಿ ಅಂತ ತಮ್ಮ ಮೂಲಕ ಮನವಿಯನ್ನು ನಾನು ಮಾಡ್ಕೋತಾ ಇದ್ದೀನಿ.
ಪ್ರಮಾಣ. ರೈಟ್.